ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಪದ್ಮಭೂಷಣ ಡಾಕ್ಟರ್ ಎಚ್ ನರಸಿಂಹಯ್ಯರವರ ಶಾಲಾ ಶತಮಾನೋತ್ಸವ ಹಾಗೂ ಜನ್ಮ ಶತಮಾನೋತ್ಸವ ಗೌರಿಬಿದನೂರು ತಾಲೂಕು ಹೊಸೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ವಿ ನರಸಿಂಹಪ್ಪರವರ ನೇತೃತ್ವದಲ್ಲಿ ಎಸ್ಸಿ ಎಸ್ಟಿ ಸಮುದಾಯಗಳ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಮನವಿ ಪತ್ರ ನೀಡಲಾಯಿತು. ತದನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವರು ಕೇಂದ್ರ ಸರ್ಕಾರದ ಬಜೆಟ್ ಬಗ್ಗೆ ಪ್ರಸ್ತಾಪಿಸಿ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹೊರತುಪಡಿಸಿ ಬಡವರು ಉಪಯೋಗಿಸುವ ದಿನಸಿ ಪದಾರ್ಥಗಳ ಮೇಲೆ ಜಿಎಸ್ಟಿ ತೆರಿಗೆ ಕಡಿಮೆ ಮಾಡಿಲ್ಲ. ಇದು ಕೇವಲ ಚುನಾವಣಾ ಸಂದರ್ಭದಲ್ಲಿ ಚುನಾವಣೆ ಗಮನದಲ್ಲಿಟ್ಟುಕೊಂಡು ಈ ಬಜೆಟ್ ಮಂಡನೆ ಮಾಡಿದ್ದಾರೆ ಎಂದು ತಿಳಿಸಿದರು.
ಒಂದು ಮಿತಿಯನ್ನ ಏನು 12 ಲಕ್ಷಕ್ಕೆ ಏರಿಸಿರ್ತಕ್ಕಂಥದ್ದನ್ನ ಬಹಳ ದೊಡ್ಡದಾಗಿ ಬಿಂಬಿಸ್ಕೊಳ್ತಾ ಇದ್ದಾರೆ. ಎಷ್ಟು ಜನ ಇವತ್ತು ಆದಾಯ ತೆರಿಗೆಯನ್ನ ಕಟ್ತಕ್ಕಂಥವ್ರು ಇದ್ದಾರೆ ಈ ದೇಶದಲ್ಲಿ? 144 ಕೋಟಿ ಜನಸಂಖ್ಯೆಯಲ್ಲಿ ಕೇವಲ 3,25,000, 3 ಕೋಟಿ 20 ಲಕ್ಷ ಜನ ಮಾತ್ರ ಕಟ್ತಾರೆ. ಅದನ್ನೇ ದೊಡ್ಡದಾಗಿ ಬಿಂಬಿಸ್ತಾ ಇರೋದು ಬಿಟ್ರೆ ಬೇರೆ ಇವತ್ತು ಯಾವುದೇ ರೀತಿಯಾಗಿ ಬದುಕಿನಲ್ಲಿ, ಬಡವರ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥದ್ದು ಆಗಿಲ್ಲ. ಇವತ್ತು ಉದಾಹರಣೆಗೆ Mahatma Gandhi rural employment guarantee ಸ್ಕೀಮ್ಗೆ ಅದಕ್ಕೆ ಅನುದಾನ ಹೆಚ್ಚು ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ. ಹಲವಾರು ಕಾರ್ಯಕ್ರಮಗಳಿಗೆ ಹೆಚ್ಚು ಅನುದಾನ ಕೊಡುವಂಥ ಕೆಲಸ ಮಾಡಿಲ್ಲ. ಕೆಲವು ಒಂದೆರಡು ಒಳ್ಳೆ ವಿಚಾರವನ್ನು ಹೇಳಿದ್ದಾರೆ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಔಷಧಿಗಳ ಮೇಲೆ ಇರ್ತಕ್ಕಂಥ. ಆದರೆ ಒಟ್ಟಾರೆಯಾಗಿ ಇವತ್ತು GSTಯ ಹೊರೆ ಏನಿದೆ ಅದು ಬಹುಶಃ GSTಯಲ್ಲಿ ಕೆಲವು ಬದಲಾವಣೆಗಳನ್ನು ತಂದು ಬಹುಮುಖ್ಯವಾಗಿ ಬಡವರು ಬಳಸ್ತಕ್ಕಂಥ ಒಂದು ಸಾಮಗ್ರಿಗಳು ಮತ್ತು ಇದ್ರ ಮೇಲೆ ಏನು ವಸ್ತುಗಳ ಮೇಲೆ ಇದೆ GST, ಅದನ್ನು ಕಮ್ಮಿ ಮಾಡಿದ್ರೆ ಬಹುಶಃ ಬಡವರ ಬದುಕಿನಲ್ಲಿ ಬದಲಾವಣೆ ಆಗ್ತಕ್ಕಂಥ ಅವಕಾಶ ಇತ್ತು. ಅದನ್ನು ಹೊರತುಪಡಿಸಿ ಅವರು ಏನು 50 ಲಕ್ಷ ಕೋಟಿ, 50 ಲಕ್ಷ 6,000 ಚಿಲ್ಲರೆ ಕೋಟಿ, ಏನು 660,000 ಚಿಲ್ಲರೆ ಕೋಟಿ ಏನು ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಇದರಲ್ಲಿ ನೀವು ನೋಡ್ಬೋದು, ಸಾಲನೇ ಸುಮಾರು 15 ಲಕ್ಷ ಕೋಟಿಯನ್ನು ತೋರಿಸ್ತಾ ಇದೆ. ಸಾಲ ಮರುಪಾವತಿಗೆ 12 ಲಕ್ಷ ಕೋಟಿ ಚಿಲ್ಲರೆ ವ್ಯಯ ಆಗ್ತಾ ಇದೆ. ಅದರಿಂದ ಇದು ಒಂದು ರೀತಿ ಚುನಾವಣೆಗಳ ಸಂದರ್ಭದಲ್ಲಿ ಜನರನ್ನ ತಪ್ಪುದಾರಿಗೆ ಎಳಿತಕ್ಕಂಥ ನಿಟ್ಟಿನಲ್ಲಿ ಚುನಾವಣೆಯ ದೃಷ್ಟಿಯನ್ನ ಗಮನದಲ್ಲಿಟ್ಕೊಂಡು ಇವತ್ತು ಮನ್ನಣೆ ಮಾಡಿರ್ತಕ್ಕಂಥ ಇವತ್ತು ಬಜೆಟ್ ಅಷ್ಟು ಬಿಟ್ಟರೆ ಇದರಲ್ಲಿ ಯಾವುದೇ ರೀತಿ ಜನರ ಬದುಕಿನ ಮೇಲೆ ಏನು ಹಣದುಬ್ಬರ ಆಗಿರ್ತಕ್ಕಂಥ ಅದಕ್ಕೆ ಯಾವುದೇ ರೀತಿ ಇದರಲ್ಲಿ ಅದಕ್ಕೆ ಸಹಾಯ ಆಗ್ತಕ್ಕಂಥ ರೀತಿಯಲ್ಲಿಲ್ಲ. ಅದರಲ್ಲೂ ವಿಶೇಷವಾಗಿ ರಾಜ್ಯ ಸರ್ಕಾರಕ್ಕೆ ಈಗ ಪದೇ ಪದೇ ಇವತ್ತು ರಾಜ್ಯ ಸರ್ಕಾರದ ಬಜೆಟ್ ಮಂಡನೆ ಆದಾಗ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಏನು ಕೊಟ್ಟರು, ಅಲ್ಲಿ ಏನು ಕೊಟ್ಟರು, ಜಿಲ್ಲಾವಾರು ಎಲ್ಲರೂ ಕೇಳ್ತಕ್ಕಂಥದ್ದು ಕೇಳ್ತಾರೆ ವಿರೋಧ ಪಕ್ಷ. ಆದರೆ ಇವತ್ತು ನಾನು ಜಿಲ್ಲೆ ಕೇಳೋದಿಲ್ಲ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಏನು ಕೊಟ್ಟರೆ ಅಂತಕ್ಕಂಥದ್ದು ಕೇಳೋದಿಲ್ಲ, ಕರ್ನಾಟಕ ರಾಜ್ಯಕ್ಕೆ ಏನು ಕೊಟ್ಟರು.
ಹಿಂದೆ 2023 ಚುನಾವಣೆ ಇದೆ ಅಂತ ಹೇಳಿ ಮಹದಾಯಿ ಯೋಜನೆಗೆ, ಮೇಕೆದಾಟಿಗೆ ಇವೆಲ್ಲದಕ್ಕೂ ನಾವು ಈಗ ಕೆಲವನ್ನು ಮಹದಾಯಿ ರಾಷ್ಟ್ರೀಯ ಯೋಜನೆ ಅಂತ ಹೇಳಿ ಮಾಡ್ತೀವಿ ಅಂತ ಹೇಳಿ ಇವೆಲ್ಲ ಹೇಳ್ತಕ್ಕಂಥದ್ದು 5,000 ಕೋಟಿ ಅಂತೇಳಿ ಅದ್ರ ಬಗ್ಗೆ ಯಾವುದೇ ಇದು ಚಕಾರ ಎತ್ತಿಲ್ಲ. ರಾಯಚೂರಲ್ಲಿ ಏಮ್ಸ್ ಬೇಕು ಅಂತಕ್ಕಂಥದ್ದಕ್ಕೆ ಅವರು ಸಂಬಂಧಪಟ್ಟ ಮಂತ್ರಿಗಳು ಆ ಭಾಗದ ಮುಖಂಡರಿಗೆ ಭರವಸೆ ಕೊಟ್ಟಿದ್ರು, ಅದ್ರ ಬಗ್ಗೆ ಇಲ್ಲ.